ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ವಿಶೇಷವಾಗಿ ಈ ದೀಪಾವಳಿ ಹಬ್ಬ ಅಕ್ಟೋಬರ್ ತಿಂಗಳಲ್ಲಿ ದೀಪಾವಳಿಯ ಹಬ್ಬದ ಬಗ್ಗೆ ತಿಳ್ಕೊಳ್ಳೋಣ. ನರಕ ಚತುರ್ದಶಿ, ಬಲಿಪಾಡ್ಯಮಿ, ನೀರು ತುಂಬ ಹಬ್ಬ ಎಲ್ಲ ಕರಿತೀವಿ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವಿಶೇಷವಾಗಿ ದೀಪಾವಳಿಯಲ್ಲಿ ಗೋರಕ್ಷಣೆ ಅಂದರೆ ಹಸುವಿನ ರಕ್ಷಣೆ ಮತ್ತು ಹಸುವಿನ ಪೂಜೆ ಮಾಡ್ತಕ್ಕಂತಹ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾಗಿ ಹಸುವಿನ ಪೂಜೆ ಮಾಡ್ತಕ್ಕಂತಹ ಮಾಸ ಅಂತ ಕರಿತೀವಿ. ಹಾಗಿದ್ರೆ ಹೇಗೆ, ಯಾವ್ಯಾವ ದಿವಸ ಹೇಗಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇದೇ ಅಕ್ಟೋಬರ್ ತಿಂಗಳಿನಲ್ಲಿ ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಹಾಸನ ಜಿಲ್ಲೆಯಲ್ಲಿ ಹಾಸನಾಂಬ ದೇವರ ದರ್ಶನ ಶುರುವಾಗುತ್ತೆ. ಯಾವಾಗ? ಇದೇ ತಿಂಗಳಿನಲ್ಲಿ, ಅಕ್ಟೋಬರ್ ತಿಂಗಳಿನಲ್ಲಿ. ಏನು ಹಾಸನಾಂಬ ದೇವರ ದರ್ಶನ ಒಂಬತ್ತನೇ ತಾರೀಕಿಂದ ಹತ್ತನೇ ತಾರೀಕಿಂದನೇ ಶುರು ಮಾಡ್ತಾ ಇದ್ದಾರೆ. ಒಂಬತ್ತನೇ ತಾರೀಕು ಬಾಗಿಲು ತೆಗಿತಾರೆ, ಹತ್ತನೇ ತಾರೀಕಿಂದ ಸಾರ್ವಜನಿಕ ದರ್ಶನ. ಅಲ್ಲಿ ಆ ತಾಯಿ ಜಗದಾಂಬಿಕೆ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವಿ ಆಗಿರ್ತಕ್ಕಂಥ ಜಗದಾಂಬಿಕೆ ಎಲ್ಲರಿಗೂ ಗೊತ್ತಿದೆ. ದೀಪ ಹಚ್ಚಿದ್ರೆ ಅದು ಆರಲ್ಲ, ನೈವೇದ್ಯ ಮಾಡಿರ್ತಾರೆ ಮೊಸರನ್ನ, ಒಂದು ವರ್ಷಗಳ ಕಾಲ ಅದು ಕೆಡಲ್ಲ ಅಂತ. ಸುಮ್ಮನೆ ಆಗಲ್ಲ ಇವೆಲ್ಲ. ಇದೆಲ್ಲ ದೇವರ ಶಕ್ತಿ ಇದ್ದರೆ ಮಾತ್ರ ಆಗ್ತಕ್ಕಂಥದ್ದು. ಅಂದರೆ ದೈವತಾ ಅನುಗ್ರಹ ಇದ್ದರೆ ಮಾತ್ರ ಆಗುವಂತಹ ಸಂದರ್ಭ ಅಂತ ಹೇಳ್ತೇವೆ. ದೇವರ ಅನುಗ್ರಹ ಇರಬೇಕು. ಸುಮ್ಮನೆ ನಾವೇನೋ ಯಾವುದೋ ದೇವಸ್ಥಾನದಲ್ಲಿ ಮಾಡಿದ್ವಿ ಅನ್ನೋದಲ್ಲ. ಅಂಥ ಪುಣ್ಯಕ್ಷೇತ್ರದಲ್ಲಿದ್ದೇವೆ. ಕರ್ನಾಟಕ ಅಂತ ಒಂದು ಪುಣ್ಯಕ್ಷೇತ್ರ, ಅದರಲ್ಲೂ ಹಾಸನಾಂಬ, ಹಾಸನ ಜಿಲ್ಲೆಯಲ್ಲಿರ್ತಕ್ಕಂತಹ ಹಾಸನಾಂಬ ದೇವಿಯ ದರ್ಶನ ಕೂಡ ಅಕ್ಟೋಬರ್ ಮಾಸದಲ್ಲೇ ಆಗುತ್ತೆ. ಇದೇ ಹತ್ತೊಂಬತ್ತನೇ ತಾರೀಕಿನಿಂದ ದೀಪಾವಳಿ ಹಬ್ಬ ಶುರುವಾಗುತ್ತೆ. ಹತ್ತೊಂಬತ್ತನೇ ತಾರೀಕು ನೀರು ತುಂಬುವ ಹಬ್ಬ ಅಂತ ಕರಿತೀವಿ. ಏನು ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ, ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸ್ಬಿಡೋರು. ಆ ಅಂಡೆ ನೀರಿನ ಒಲೆ ಇತ್ತು ನಮ್ಮದು. ಹದಿನಾರು ಕಂಬದ ಸಾಲು ಮನೆ ನಮ್ಮದು. ಹದಿನಾರು ಕಂಬ ಅಂದರೆ ಒಂದು ಕಂಬಕ್ಕೂ ಒಂದು ಕಂಬಕ್ಕೂ ಐದು ಅಡಿ ಡಿಫ್ರೆನ್ಸ್. ಮೂರು ಅಂಕಣದ ಮನೆ ನಮ್ಮದು. ಅಲ್ಲಿ ನಮ್ಮ ಅಜ್ಜಿ ಸಗಣಿಯಲ್ಲಿ ಸಾರಿಸಿ ಒಲೆಗೆಲ್ಲ ಪೂಜೆ ಮಾಡಿರ್ತಕ್ಕಂಥ, ನಾವೆಲ್ಲ ಚಿಕ್ಕ ಹುಡುಗರು ಎಬ್ಬಿಸಿ ಆ ಅಂಡೆನ ತೊಟ್ಟಿನೆಲ್ಲ ಕ್ಲೀನ್ ಮಾಡಿಸಿ ನೀರನ್ನು ತುಂಬಿಸಿ ಗಂಗೆ ಪೂಜೆಯನ್ನು ಮಾಡಿಸ್ತಾಯಿದ್ರು. ನೋಡಪ್ಪ, ಅಭ್ಯಂಜನ ಸ್ನಾನ ಮಾಡು ಅಂತ ಹೇಳಿ ತಲೆಗೆ ಎಣ್ಣೆ ನೀರು ಸ್ನಾನವನ್ನು ಮಾಡಿ ಆ ಗಂಗೆ ಪೂಜೆಯನ್ನು ಮಾಡಿ ದೇವರ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು. ಇವತ್ತೆಲ್ಲ ಆ ಸಂಪ್ರದಾಯಗಳೆಲ್ಲ ಕಳೆದು ಹೋಗ್ತಾ ಇವೆ, ಕೆಲವೇ ಕೆಲವು ಮನೆಯಲ್ಲಿದೆ. ಹಾಗಾಗಿ ನಾವು ಇದು ವಿಶೇಷ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನೀರು ತುಂಬುವ ಹಬ್ಬ ಅಂತ ಹೇಳಿ ಮೊದಲನೇ ದಿವಸ ಪೂಜೆ ಅಂದರೆ ಗಂಗೆಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಲೋಕಕ್ಕೆ ಯಾವುದೇ ಥರದ ಜಲಕಂಟಕ ಬರದೇ ಇರಲಿ, ಜಲಕ್ಷಾಮವಾಗದಲೇ ಇರಲಿ ಅಂತ ಹೇಳಿ ದೀಪಾವಳಿಯ ಹಬ್ಬದಲ್ಲಿ ಗಂಗೆಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು.
ಇನ್ನು ಇಪ್ಪತ್ತನೇ ತಾರೀಕು ನರಕ ಚತುರ್ದಶಿ ಅಂತ ಕರಿತೀವಿ. ಕೃಷ್ಣ ಪರಮಾತ್ಮ ನರಕಾಸುರನನ್ನು ಸಂಹಾರ ಮಾಡಿದ ದಿವಸಕ್ಕಾಗಿ ನೆನಪಿಗೋಸ್ಕರ ಆಚರಣೆ ಮಾಡ್ತಕ್ಕಂಥದ್ದು ನರಕ ಚತುರ್ದಶಿ ಅಂತ. ಕೃಷ್ಣ ಪರಮಾತ್ಮ ನರ ಅವನ ಅವತಾರ ಕಾಲದಲ್ಲಿ ಆ ನರಕ ನರಕಾಸುರ ಅಂತ ಸಂಹಾರ ರಾಕ್ಷಸರನ್ನ ಸಂಹಾರ ಮಾಡಿರ್ತಾರೆ. ಆ ದಿವಸದ ನೆನಪಿಗಾಗಿ ನಾವು ಆಚರಣೆ ಮಾಡ್ತಕ್ಕಂಥದ್ದು ನರಕ ಚತುರ್ದಶಿ ಅಂತ ಹೇಳಿ. ಇನ್ನು ಇಪ್ಪತ್ತ ಒಂದನೇ ತಾರೀಕು ಬಲೀಂದ್ರ ಪೂಜೆ ಅಂತ ಕರಿತೀವಿ. ಎಲ್ಲರಿಗೂ ಗೊತ್ತಿರುತ್ತೆ ಬಲೀಂದ್ರ ಬಲಿ ಚಕ್ರವರ್ತಿ ಎಷ್ಟು ದಾನ ಧರ್ಮದಲ್ಲಿ ಹೆಸರು ಮಾಡ್ತಕ್ಕ ಮಾಡಿರ್ತಕ್ಕಂಥವರು. ಆ ಬಲೀಂದ್ರ ಆ ಪರಿ ಪಾರಿವಾಳಕ್ಕೆ ತನ್ನ ತೊಡೆಯನ್ನೇ ಆಹಾರವಾಗಿ ಕೊಟ್ಟಿರ್ತಕ್ಕಂಥವರು. ಭಗವಂತ ಶ್ರೀಮನ್ನಾರಾಯಣ ಆ ಬಲೀಂದ್ರನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಭೂಮಿಗೆ ಬಂದಾಗ ಎಲ್ಲವನ್ನ ಕೇಳ್ತೇನೆ, ನಿಮ್ಗೆ ಏನೇನು ಬೇಕು ತಗೊಳ್ಳಿ ಅಂತ. ಅವ್ರು ಮೂರು ಅಡಿ, ನಾನು ಮೂರು ಪಾದ ಹಿಡಿದು ಇಡುವಷ್ಟು ಜಾಗವನ್ನು ಮಾತ್ರ ಕೊಡು ಅಂತ ಕೇಳ್ತಾರೆ. ಯಾರು? ಮಹಾ ಶ್ರೀಮನ್ನಾರಾಯಣ. ಆ ದಾನ ವೀರ ಶೂರ ಕರ್ಣನಾಗಿರ್ತ ಕರ್ಣನಿಗೆ ಸಮಾನನಾಗಿರ್ತಕ್ಕಂಥ ಬಲಿಚಕ್ರವರ್ತಿ ಎಲ್ಲವನ್ನ ದಾನ ಮಾಡ್ತಾನೆ. ಭಗವಂತ ಮೂರು ಪಾದಕ್ಕೆ ನೀವು ಕೇಳ್ತಾ ಇದ್ದೀರಿ, ನಾನೆಲ್ಲವನ್ನ ಧಾರೆ ಎರೆದು ಕೊಡ್ತೇವೆ ಅಂತ ಹೇಳ್ತೇನೆ. ಎರಡು ಪಾದ ಒಂದು ಭೂಮಿಗೆ, ಒಂದು ಆಕಾಶಕ್ಕೆ ಇಟ್ಬಿಡ್ತಾರೆ. ಇನ್ನೊಂದು ಪಾದ ಎಲ್ಲಪ್ಪ ಇಡಲಿ ಅಂತ ಹೇಳಿದ್ರೆ ಆಗ ಬಲೀಂದ್ರ ಹೇಳ್ತಾನೆ, ನನ್ನ ತಲೆ ಮೇಲಿಡಪ್ಪ ನಿನ್ನ ಪಾದವನ್ನು, ಇದರಿಂದ ನಾನು ಪುಣ್ಯ ಪಡಿತೀನಿ ಅಂತ ಹೇಳ್ತಾರೆ. ಆ ಪಾದದಿಂದ ಬಲೀಂದ್ರನನ್ನು ಪಾತಾಳಕ್ಕೆ ಆ ಶ್ರೀಮನ್ನಾರಾಯಣ ಕಳಿಸ್ತಾನೆ. ಹಾಗಾಗಿ ಇವತ್ತಿನೂ ಕೂಡ ಈ ಭೂಮಿಗೆ ಒಡೆಯ ಯಾರಪ್ಪ ಅಂದರೆ ಬಲಿಚಕ್ರವರ್ತಿ ಅಂತ ಹೇಳ್ತೇವೆ. ಆ ಬಲೀಂದ್ರ ಪೂಜೆಯನ್ನು ನೆನಪಿಸ್ತಕ್ಕಂಥದ್ದು ಇದೇ ದೀಪಾವಳಿ ಹಬ್ಬದಲ್ಲಿ. ವಿಶೇಷವಾಗಿ ಗೋಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ. ಇವತ್ತು ಅಮಾವಾಸ್ಯೆ ಇರುತ್ತೆ, ಆ ದೀಪಾವಳಿ ಅಮಾವಾಸ್ಯೆ ಅಂತ ಕರಿತೀವಿ. ಆ ಅಮಾವಾಸ್ಯೆ ದಿವಸ ವಿಶೇಷವಾಗಿ ಪ್ರತ್ಯಕ್ಷ ದೇವತೆಯಾಗಿರ್ತಕ್ಕಂಥದ್ದು ಯಾರಪ್ಪ ಅಂದರೆ ಗೋಮಹಾಲಕ್ಷ್ಮಿ. ಆ ಹಾಲು, ಆ ತಾಯಿ ಕೊಡ್ತಕ್ಕಂಥ ಕ್ಷೀರ ಅಮೃತಕ್ಕೆ ಸಮಾನ ಅಂತ ಹೇಳ್ತೇವೆ. ದೇವರಿಗೆ ಅಭಿಷೇಕ ಆಗಿರಬಹುದು, ನಾವು ಸೇವನೆ ಮಾಡ್ತಕ್ಕಂಥದ್ದು ಕೂಡ ಆಹಾರ ಅಂದರೆ ಆ ಬಾಲದಲ್ಲಿ ಮುಕ್ಕೋಟಿ ದೇವರುಗಳು, ಮಹಾಲಕ್ಷ್ಮಿ ಸ್ಥಾನ ಅಂತ ಕರಿತೀವಿ. ಎಲ್ಲಿದೆಯಪ್ಪ ದೇವರು ಅಂದರೆ ಆ ಗೋಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಸಾಕು ಅಂತ ಹೇಳ್ತೇವೆ. ನಮ್ಮ ಅಜ್ಜಿ ತಾತನ ಮನೆಯಲ್ಲಿ ಅಥವಾ ಹಿಂದೆ ಎಲ್ಲರ ಮನೆಯಲ್ಲೂ ಅಂತ ಹೇಳ್ತೇವೆ, ನಮ್ಮ ಮನೆಯಲ್ಲೇ ಅಲ್ಲ. ಮೊದಲು ದೇವರಿಗೆ ಹಸುವಿಗೆ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಎಲ್ಲ ಕೆಲಸವನ್ನು ಪ್ರಾರಂಭ ಮಾಡೋದು. ಇವತ್ತು ಕೂಡ ಗೃಹಪ್ರವೇಶ ಅಂತಂದರೆ ಮೊದಲು ಹಸುವಿನ ಪೂಜೆ ಮಾಡಿ ಒಳಗೆ ಬಿಡ್ತೀವಿ. ಯಾಕೆ ಬೇರೆ ಪ್ರಾಣಿಗಳನ್ನ ಬಿಡಲ್ಲ? ಹಾಗೆ ಹಸುವಿನಲ್ಲಿ ಮುಕ್ಕೋಟಿ ದೇವರುಗಳಿದ್ದಾವೆ ಅಂತ ಹೇಳ್ತೇವೆ. ಸಾಕ್ಷಾತ್ ಮಹಾಲಕ್ಷ್ಮಿ ಇದ್ದಾರೆ, ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಆ ಗೋಮಹಾಲಕ್ಷ್ಮಿಯಲ್ಲಿ ಐಕ್ಯವಾಗಿದ್ದಾರೆ ಅಂತ ಹೇಳ್ತಾರೆ. ಹಾಲಾಗಿರ್ಬೋದು, ಅದು ಕೊಡ್ತಕ್ಕಂಥ ಸಗಣಿಯಾಗಿ ಅದನ್ನು ಸುಟ್ಟಿ ವಿಭೂತಿಯನ್ನು ಧರಿಸ್ತಕ್ಕಂಥವ್ರು ನಾವು. ಆ ಹಸುವಿನ ಸಗಣಿಯಲ್ಲಿ ಸುಟ್ಟಿ ಅದನ್ನು ಮಾಡ್ತಕ್ಕಂಥ ಭಸ್ಮವನ್ನು ವಿಭೂತಿಯಾಗಿ ಹಣೆಯಲ್ಲಿ ಶಿರೋಧಾರಣೆಯನ್ನು ಮಾಡಿ ಭಗವಂತನ ಪ್ರಾರ್ಥನೆ ಮಾಡ್ತಕ್ಕಂಥವ್ರು ನಾವು. ಹಾಗಾಗಿ ವಿಶೇಷವಾಗಿ ದೀಪಾವಳಿಯಲ್ಲಿ ದೀಪಾರಾಧನೆಯನ್ನು ಮಾಡ್ತೇವೆ. ದೀಪಕ್ಕೆ ಅಂತಲೇ ಮಾಸ ಯಾವುದಾದ್ರೂ ಇದ್ದರೆ ಅದು ಕಾರ್ತೀಕ ಮಾಸ, ಜೊತೆಗೆ ದೀಪಾವಳಿ ಅಂತ ಹೇಳ್ತೇವೆ. ದೀಪಗಳ ಹಬ್ಬ ದೀಪಾವಳಿ, ಎಲ್ಲ ಕಡೆ ದೀಪಾರಾಧನೆಯನ್ನು ಮಾಡ್ತಕ್ಕಂತಹ ಮಾಸ ಅಂತ ಕೂಡ ಹೇಳ್ತೇವೆ. ಹಾಗಾಗಿ ಎಲ್ಲರೂ ಆ ಗೋಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ, ಹಾಗೆ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ದೀಪಾರಾಧನೆ ಮಾಡಿ, ಎಲ್ಲರಿಗೂ ಶುಭವಾಗಲಿ, ಆ ಬಲೀಂದ್ರನ ಜೊತೆಗೆ ಶ್ರೀಕೃಷ್ಣನು ಕೂಡ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡುತ್ತಾ ಒಳ್ಳೆಯದಾಗಲಿ, ಶುಭವಾಗಲಿ.